Reels Sonu Gowda ಬಟ್ಟೆ ವಿವಾದ ಮತ್ತೆ ಚರ್ಚೆಗೆ ಬಂದಿದೆ. Sonu gowda ಜಾತ್ರೆಯ ಬಟ್ಟೆ ಮಾತ್ರ ಹಾಕೋದಾ ಎಂದು ನೆಟ್ಟಿಗರು ಕಾಮೆಂಟ್ ಮಾಡ್ತಾ ಇದ್ದಾರೆ. ವೈರಲ್ ಆದ Sonu gowda ಸ್ಯಾರಿ ಫೋಟೋಗೆ ಈಗ ಭಾರಿ ಕಾಮೆಂಟ್ಗಳು ವ್ಯಕ್ತವಾಗ್ತಾ ಇದೆ. ಒಂದೊಂದು ರೀಲ್ಸ್ನಲ್ಲೂ ಒಂದೊಂದು ರೀತಿಯ ಬಟ್ಟೆ ಧರಿಸುವ Sonu gowda ಬಟ್ಟೆ ವಿವಾದದಲ್ಲಿ ಮತ್ತೆ ಚರ್ಚೆಗೆ ಬಂದಿದ್ದಾರೆ. ಎಸ್, ಒಂದೊಂದು ರೀಲ್ಸ್ನಲ್ಲೂ ಒಂದೊಂದು ರೀತಿಯ ಬಟ್ಟೆ ಧರಿಸ್ತಾ ಇದ್ದಂತಹ Sonu gowda ಈ ಹಿಂದೆ ತನ್ನ ಮನೆಯಲ್ಲಿ ಇಟ್ಟುಕೊಂಡಿದ್ದ ಸಣ್ಣ ಮಗುವನ್ನ ದತ್ತುವಾಗಿ ಸ್ವೀಕರಿಸಿಕೊಂಡಿದ್ರು ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜೈಲು ಸೇರಿದ್ರು. ಒಂದಷ್ಟು ದಿನ ಜುಡಿಷಿಯಲ್ ಕಸ್ಟಡಿಯಿಂದ ಹೊರಬಂದಿದ್ರು Sonu gowda. ಅದಾದ ನಂತರ ಸಾಕಷ್ಟು ವಿಚಾರಗಳಲ್ಲಿ ಮತ್ತೆ ಮತ್ತೆ ಸುದ್ದಿ ಆಗ್ತಾ ಇದ್ರು. ಈಗ ರೀಲ್ಸ್ ಸ್ಟಾರ್ Sonu gowda ಸುದ್ದಿ ಆಗ್ತಾ ಇರೋದು ಒಂದು ಸೀರೆಯನ್ನ ಧರಿಸಿ ಫೋಟೋ ಶೂಟ್ ಮಾಡಿಸಿಕೊಳ್ತಾರೆ. ಆ ಸೀರೆಯ ಫೋಟೋ ಸಖತ್ ವೈರಲ್ ಆಗುತ್ತೆ, ಅದನ್ನು ತೋರಿಸ್ತೀವಿ. ಅದಕ್ಕೂ ಮುಂಚೆ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ತಾ ಇದ್ದೀವಿ. ನೋಡಿ, ಈ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಪಾಪ ಹೆಣ್ಮಗಳು, ಆಕೆಗೆ ಆಕೆಯದ್ದೇ ಆದಂತಹ ಪ್ರತಿಭೆ ಇದೆ. ಆ ಪ್ರತಿಭೆಯ ಮುಖಾಂತರವಾಗಿ ಸಾಕಷ್ಟು ಫ್ಯಾನ್ಸ್ಗಳನ್ನು ಕೂಡ ಗಿಟ್ಟಿಸಿಕೊಂಡಿದ್ದಾರೆ Sonu Gowda. So ನೆಗೆಟಿವ್ ಪಾಸಿಟಿವ್ ಕಾಮೆಂಟ್ಗಳು ಸಾಮಾನ್ಯ. ನಾವು ಕೂಡ ಆಕೆಯ ಬಗ್ಗೆ ವಿರುದ್ಧವಾಗಿ ಮಾತನಾಡ್ತಾ ಇಲ್ಲ, ಆಕೆಯು ಕೂಡ ಪ್ರತಿಭಾನ್ವಿತ ಹೆಣ್ಣು ಮಗಳು. ಸೊ ಆದರೆ ಈ ಸಾಮಾಜಿಕವಾಗಿ ಗುರುತಿಸಿಕೊಂಡ ನಂತರ ಈಕೆ ಬಿಗ್ ಬಾಸ್ನಲ್ಲೂ ಕೂಡ ಕಂಟೆಸ್ಟ್ ಮಾಡಿದ್ಲು. ಸೊ ಹಾಗಾಗಿ ಆಕೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹಂಚ್ಕೋತಾ ಇದ್ದೀವಿ. ಸೊ ಆಕೆ ಈ ಒಂದು ಫೋಟೋಗೆ ಪರವಿರೋಧ ಕಾಮೆಂಟ್ಗಳು ಬರ್ತಾ ಇತ್ತು. ಆ ಕಾಮೆಂಟ್ಗಳ ಪೈಕಿ ಅತ್ಯಂತ ಪ್ರಮುಖವಾದ ಕಾಮೆಂಟ್ ಏನಂತ ಹೇಳಿದ್ರೆ, ನೀವು ಧರಿಸುವಂತಹ ಬಟ್ಟೆಗಳ್ಯಾಕೆ ಜಾತ್ರೆಯ ಬಟ್ಟೆಗಳಂತಿರುತ್ತೆ, ನೀವು ಜಾತ್ರೆ ಬಟ್ಟೆ ಜಾತ್ರೆ ಸೀರೆನ ಯಾಕೆ ಧರಿಸಿದ್ದೀರಾ ಎನ್ನುವಂತಹ ಕಾಮೆಂಟು ಈಗ ಚರ್ಚೆಗಳಾಗ್ತಾ ಇದೆ. ಟ್ರೆಂಡ್ ಹಾಡಿಗೆ ಸೊಂಟ ಬಳಕಿಸುವ ಸೋನು ವಿಡಿಯೋ ವೈರಲ್ ಆಗಿದೆ. Sonu gowda ಧರಿಸುವ ಬಟ್ಟೆಗೆ ಇದ್ದಾರೆ ಸಪರೇಟ್ ಫ್ಯಾನ್ಸ್ಗಳು, ಜಾತ್ರೆ ಸೀರೆ ಎಂದು ನೆಟ್ಟಿಗರ ಕಾಮೆಂಟು. Sonu gowda ಸ್ಯಾರಿ ಫೋಟೋ ಈಗ ಫುಲ್ ವೈರಲ್ ಆಗಿದೆ. ಹಾಗಾಗಿ ಈ ತರಹದ ಏನು ಬೇರೆ ಬೇರೆ ತರಹದ ಡ್ರೆಸ್ನಲ್ಲಿ ವಿಡಿಯೋಗಳಲ್ಲಿ ಕಾಣಿಸಿಕೊಳ್ತಾರೆ. ಹೊಸ ಹೊಸ ಟ್ರೆಂಡ್ ಸಾಂಗ್ಗಳನ್ನೇ ಆಯ್ಕೆ ಮಾಡಿಕೊಳ್ಳುವಂತಹ Sonu gowda ಒಂದು ಸೀರೆಯ ಫೋಟೋ ಮತ್ತು ಆ ಸೀರೆಯ ವಿಡಿಯೋ ಈಗ ವೈರಲ್ ಆಗಿ ಆ ವಿಡಿಯೋ ಅಥವಾ ಆ ಫೋಟೋದ ಕೆಳಗೆ ಕೆಲ ಕಾಮೆಂಟ್ಗಳು ಪ್ರತ್ಯಕ್ಷವಾಗ್ತಾ ಇದೆ. ಆ ಕಾಮೆಂಟ್ಗಳ ಪೈಕಿ ನೀವು ಧರಿಸುವ ಸೀರೆ ಜಾತ್ರೆಯದ್ದಾ ಅಂತ ಹೇಳಿ ಕೆಲವರ ಕಾಮೆಂಟ್ಗಳು ಕೂಡ ವ್ಯಕ್ತವಾಗಿದೆ. Sonu gowda ಒಂದಲ್ಲ ಒಂದು ವಿಚಾರದಲ್ಲಿ ಸುದ್ದಿ ಆಗ್ತಾ ಇದ್ರು. ಆದರೆ ಈಗ ಸುದ್ದಿಯಾಗಿರುವಂತಹದ್ದು Sonu gowda ಧರಿಸಿರುವಂತಹ ಸ್ಯಾರಿ ಜಾತ್ರೆಯಿಂದ ತೆಗೆದದ್ದಾ ಎನ್ನುವಂತಹ ಕಾಮೆಂಟ್ನ ಬಗ್ಗೆ. ಈ ತರಹ ಕಾಮೆಂಟ್ ಹಾಕುವವರ ಬಗ್ಗೆ ತಲೆ ಕೆಡಿಸಿಕೊಳ್ಳೋದಿಲ್ಲ ಅಂತ ಹೇಳಿ ಈ ಹಿಂದೆ Sonu gowda ಹೇಳಿಕೆಯನ್ನು ಕೊಟ್ಟಿದ್ರು. ಹಾಗಾಗಿ ಈ ಕಾಮೆಂಟ್ಗಳು ಅವರ ಘನತೆಗೆ ಅಥವಾ ಅವರ ವ್ಯಕ್ತಿತ್ವಕ್ಕೆ ಘಾಸಿಗೊಳಿಸೋದಿಲ್ಲ ಎನ್ನುವಂತಹದ್ದು ಸಾಮಾನ್ಯವಾದಂತಹ ಜ್ಞಾನ. ಸೊ ಹಾಗಾಗಿ ಈ ತರಹದ ಕಾಮೆಂಟು ಈಗ ಪ್ರಮುಖವಾಗಿ ಎಲ್ಲರನ್ನ ಆಕರ್ಷಿಸ್ತಾ ಇದೆ.